ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ ಮೀತಾ. Dina Bhavishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡಿ, 8ನೇ ತಾರೀಕು ಆಗಸ್ಟ್ 8/8/2025ರ ದಿನ ಭವಿಷ್ಯವನ್ನ, ಅದರಲ್ಲೂ 12 ರಾಶಿಗಳ ಫಲಾನುಫಲಗಳನ್ನ ಹೇಳ್ತಾ ಹೋಗ್ತೇನೆ. ನೋಡಿ, 8ನೇ ತಾರೀಕು ಶುಕ್ರವಾರ ಮಕರ ರಾಶಿ ಬರುತ್ತೆ, ಶ್ರವಣ ನಕ್ಷತ್ರ ಬರುತ್ತೆ. ಸೊ ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಮೂರನೇ ಮನೇಲಿ ಗುರು ಶುಕ್ರ ಇರೋದು ತುಂಬಾ ಪಾಸಿಟಿವ್ ಅಂತ ಹೇಳ್ತೀನಿ. ಯಾಕಂದ್ರೆ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ತುಂಬಾ ಚೆನ್ನಾಗಿರ್ತೀರಾ. ಹಬ್ಬದ ವೈಬ್ರೇಷನ್ ಬೇರೆ, ಈ ಹಬ್ಬದಲ್ಲಿ ಎಲ್ರು ಕೂಡ ತುಂಬಾ ಚೆನ್ನಾಗಿರ್ತೀರಾ ಅಂತ ಹೇಳ್ತೀನಿ. ಮತ್ತೆ ನಾಲ್ಕರಲ್ಲಿ ಸೂರ್ಯ ಬುಧ ಇರ್ತಾರೆ. ನಾಲ್ಕರಲ್ಲಿ ಸೂರ್ಯ ಬುಧ ಇರೋದು ನಾಲ್ಕನೇ ಮನೇಲಿ ಎಲ್ಲಿ ತಾಯಿ ಅಥವಾ ನಿಮ್ಮ ಒಂದು ಮಾವ ಯಾರಿರ್ತಾರೆ, ತಾಯಿ ಸೋದರ ಮಾವ, ತಾಯಿ ತಮ್ಮ ಆಗಿರ್ಬೋದು, ಇಂಥವ್ರನ್ನ ನೀವು ಮೀಟ್ ಮಾಡುವಂತ ಒಂದು ಅವಕಾಶ ಕೂಡ ಇರುತ್ತೆ. ಅವ್ರು ಕೂಡ ಸಿಕ್ಕಬಹುದು ನಿಮ್ಗೆ. ಹಾಗೆ ನಿಮ್ಗೆ ರಾಶಿಯಾಧಿಪತಿ ಕುಜ ಆರನೇ ಮನೇಲಿ ಹೋಗಿರೋದ್ರಿಂದ ಮೇಷರಾಶಿಯವ್ರಿಗೆ ಎಲ್ಲೋ ಒಂದ್ ಕಡೆ ಕಿರಿಕಿರಿ ಮಾಡ್ಕೊಳ್ತೀರಾ, ಯಾವ್ದೋ ಒಂದ್ ವಿಷಯದಲ್ಲಿ ಕಿರಿಕಿರಿ ಮಾಡ್ಕೊಂಡ್ಬಿಡ್ತೀರಾ. ಅದನ್ನ ಸ್ವಲ್ಪ ನೋಡ್ಕೊಳ್ಳಿ, ಜಗಳ ಮಾಡ್ಕೊಳ್ಬೇಡಿ. ಎಲ್ಲಾರು ಒಟ್ಟಿಗೆ ಸೇರಿದಾಗ ತುಂಬಾ ಚೆನ್ನಾಗಿರಕ್ಕೆ ಟ್ರೈ ಮಾಡಿ. ಹಾಗೆ ಐದನೇ ಮನೇಲಿ ಕೇತು, ಐದನೇ ಮನೇಲಿ ಕೇತು ಇರೋದ್ರಿಂದ ಮಕ್ಳ ವಿಷಯದಲ್ಲಿ ಎಲ್ಲೋ ಒಂದ್ ಕಡೆ ಕಿರಿಕಿರಿ ಆಗ್ಬೋದು ಅಥವಾ ಮಕ್ಳಿಗೆ ಹೆಲ್ತ್ ಅಪ್ಸೆಟ್ ಆಗ್ಬೋದು, ಅದನ್ನ ನೋಡ್ಕೊಳ್ಳಿ. ಮತ್ತೆ ಪೂರ್ವ ಪುಣ್ಯ ಅಂದಾಗ ತುಂಬಾ ವಯಸ್ಸಾಗಿರೋರು ಕೂಡ ಏನಾದ್ರೂ ಒಂಚೂರು ಹೆಲ್ತ್ ಅಪ್ಸೆಟ್ ಆಗ್ಬೋದು, ಅದನ್ನ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ನಿಮ್ಗೆ ಇನ್ನೊಂದೇನಪ್ಪಾ ಅಂದ್ರೆ ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಬಿರುಕುಂಟಾಗ್ಬೋದು. ನಾಳೆ ಒಂದು ದಿನ ಸ್ವಲ್ಪ ಹಬ್ಬದ ವಾತಾವರಣ, ಸ್ವಲ್ಪ ಖುಷಿ ಖುಷಿಯಾಗಿರಿ, ಯಾವುದೇ ಒಂದು ಬಿರುಕನ್ನ ತಗೊಳ್ಬೇಡಿ ಅಂತ ಹೇಳ್ತೀನಿ. ಮುಖ್ಯವಾಗಿ ಎಲ್ಲಾದ್ರೂ ನೀವು ಪ್ರಯಾಣ ಮಾಡ್ಬೇಕಾದ್ರೆ, ಮೇಷರಾಶಿಯವರು ಎಲ್ಲಾದ್ರೂ ಪ್ರಯಾಣ ಮಾಡ್ಬೇಕಾದ್ರೆ ಅತಿ ಹೆಚ್ಚು ಜಾಗ್ರತೆ ವಹಿಸ್ಬೇಕು. ನಾಳೆ ಹಬ್ಬ ತುಂಬಾ ಬಿಸಿ ಬಿಸಿ ಹರಿಬಿರಿಯಲ್ಲಿ ಎಲ್ಲ ನಾವು ಹೋಗೋದು, ಓಡಾಡ್ಬೇಕಾದ್ರೆ ಎಲ್ಲಾದ್ರೂ ಸ್ಲಿಪ್ ಆಗೋದು, ಈ ತರ ಏನಾದ್ರೂ ಒಂದು ಬೀಳಿಸ್ಕೊಳ್ಳೋದು, ಈ ತರ ಒಂದು ಇನ್ಸಿಡೆಂಟ್ ಆಗ್ಬೋದು. ಹಾಗಾಗಿ ಈ ತರ ಯಾವುದೇ ಒಂದು ನಿಧಾನ ವಹಿಸಿ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಿಮ್ಗೆ ರೆಮಿಡಿ ಏನಪ್ಪಾ ಅಂತಂದ್ರೆ, ನೀವು ಇವತ್ತು ಒಂದು ದಿನ ನೀವು ರೆಡ್ ಫ್ರೂಟ್ ಅನ್ನ ತಿನ್ಬೇಕು. ರೆಡ್ ಫ್ರೂಟ್, ರೆಡ್ ತರಕಾರಿ ಏನಾದ್ರೂ ಮಾಡಿ, ಅಥವಾ ಒಂದು ಕೆಂಪು ಹಣ್ಣನ್ನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ತಿನ್ನಿ, ಅದ್ರ ಫಲ ಕೂಡ ನಿಮ್ಗೆ ತುಂಬಾ ಸಿಕ್ಕತ್ತೆ. ಯಾಕಂದ್ರೆ ಹಬ್ಬ ಮಾಡ್ತಾ ಇದ್ದೀರಾ. ಹಾಗಾಗಿ ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ತುಂಬಾ ಯೋಗದ ಒಂದು ದಿನ ಅಂತ ಹೇಳ್ಬೋದು. ಯಾಕಂದ್ರೆ ರಾಶಿಯಾಧಿಪತಿ ಶುಕ್ರ ಎರಡನೇ ಮನೆ ಧನಸ್ಥಾನಕ್ಕೆ ಗುರು ಜೊತೆ ಇದ್ದಾನೆ. ಹಾಗಾಗಿ ಈ ಹಬ್ಬದ ವೈಬ್ರೇಷನ್ ಒಂದ್ ಕಡೆ ಆದ್ರೆ ನಿಮ್ಗೆ ಒಂಥರ ಈ ಲಾಭದ ವೈಬ್ರೇಷನ್, ಹಬ್ಬ ಮಾಡ್ತಿರೋ ಖುಷಿ ಕೂಡ ಆಗ್ತಾ ಇರುತ್ತೆ, ಶುಭ ಕಾರ್ಯ ಮಾಡ್ತಾ ಇರ್ತೀರಾ, ಸಂಭ್ರಮದಲ್ಲಿ ಇರ್ತೀರಾ. ಅದ್ರ ಜೊತೆ ನೋಡಿ, ಸೂರ್ಯ ಬುಧ, ಮೂರನೇ ಮನೆಯ ಸೂರ್ಯ ಬುಧ ನಿಮ್ಗೆ ಫ್ರೆಂಡ್ಸ್ ಮತ್ತೆ ನಿಮ್ಮ ರಿಲೇಟಿವ್ಸ್, ನಿಮ್ಮ ಒಂದು ಬಂಧು ಮಿತ್ರರು ಅಂದ್ರೆ ಅಣ್ಣ, ತಮ್ಮ, ಅಕ್ಕ, ತಂಗಿ ಇಂಥವ್ರೆಲ್ಲರೂ ಕೂಡ ಇವತ್ತು ನಿಮ್ಗೆ ಒಂದು ವಿಶ್ ಮಾಡ್ಬೋದು, ಇಂಥವ್ರು ಜಾಯಿನ್ ಆಗ್ಬೋದು. ಆದ್ರೆ ಅದ್ರಲ್ಲೂ ಕೂಡ ಎಲ್ಲೋ ಒಂದು ಎಳೆದಾಟ ಇರುತ್ತೆ. ಆ ಎಳೆದಾಟನ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ತುಂಬಾ ಚೆನ್ನಾಗಿದ್ದಾಗ ಎಲ್ಲೋ ಒಂದ್ ಕಡೆ ನಮ್ಗೂ ಮಿಸ್ ಹೊಡಿತಾ ಇರುತ್ತೆ. ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಹಬ್ಬ ಅಂತ ನೀವು ಅಷ್ಟೇ ತುಂಬಾ ಅತಿಯಾಗಿ ಏನಾದ್ರೂ ತಿಂದು ದೇಹಕ್ಕೆ ಆಲಸ್ಯ ಮಾಡ್ಕೊಳ್ತೀರಾ ಅಂದ್ರೆ ಜೀರ್ಣಕ್ರಿಯೆ ತುಂಬಾ ಕಮ್ಮಿ ಇರುತ್ತೆ. ಆ ಒಂದು ಡೈಜೆಷನ್ ಪ್ರಾಬ್ಲಮ್ ಕೂಡ ಆಗ್ಬಹುದು ವೃಷಭ ರಾಶಿಯವರಿಗೆ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಎಂದಿರಿ ಅಂತ ಹೇಳ್ತೀನಿ. ಅದ್ ಬಿಟ್ರೆ ನೋಡಿ, ತಾಯಿ ಅಂತ ಬಂದಾಗ ಎಲ್ಲೋ ತಾಯಿಗೆ ಸ್ವಲ್ಪ ಆಲಸ್ಯ ಇರುತ್ತೆ. ತಾಯಿಯ ಆರೋಗ್ಯದಲ್ಲಿ ಆಲಸ್ಯ ನೋಡ್ತೀರಾ, ಇಲ್ವಾ ತಾಯಿಗೆ ಸುಸ್ತಾಗೋದಾಗಿರ್ಬೋದು, ತಾಯಿ ಸ್ಥಾನದಲ್ಲಿ ಇರೋರ್ಗೆ ಯಾರಿಗಾದ್ರೂ ಎಲ್ಲೋ ಅನಾರೋಗ್ಯದ ಒಂದು ವಿಷಯ ಕಿವಿಗ್ ಬೀಳೋದಾಗಿರ್ಬೋದು, ಅದು ಕೂಡ ನಡೆಯುತ್ತೆ. ಅದನ್ನ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಮುಖ್ಯವಾಗಿ ಗಂಡ ಹೆಂಡತಿ ಅಂತ ಬಂದಾಗ ತುಂಬಾ ಚೆನ್ನಾಗಿರ್ತೀರಾ. ವೃಷಭ ರಾಶಿಯವರು ಗಂಡ ಹೆಂಡತಿ ಮಧ್ಯೆ ತುಂಬಾ ಸಾಮರಸ್ಯವಿರುತ್ತೆ. ಅದನ್ನ ನೀವು ಯಾವ ರೀತಿ ಬೇಕಾದ್ರೂ ನೀವು, ಯಾಕಂದ್ರೆ ಖುಷಿ ಖುಷಿಯಾಗಿ ಹಬ್ಬ ಮಾಡ್ತಿದ್ದೀರಾ, ಎಲ್ರು ಹಬ್ಬದ ಮೂಡಲ್ಲಿ ಇರ್ತೀರಾ, ಆ ಮೂಡನ್ನ ಹಾಳ್ ಮಾಡ್ಕೊಳ್ಬೇಡಿ. ಹಬ್ಬದಲ್ಲಿ ತುಂಬಾ ಚೆನ್ನಾಗಿರಿ. ವೃಷಭ ರಾಶಿಯವರು ಏನಪ್ಪಾ ಮಾಡ್ಬೇಕು ಅಂದ್ರೆ, ನಾಳೆ ಎಲ್ಲರಿಗೂ ಮುತ್ತೈದೆಯರಿಗಾಗಿರ್ಬೋದು, ನಿಮ್ ಮನೆಗ್ ಬರೋರ್ಗಾಗಿರ್ಬೋದು, ಒಂದು ಸಣ್ಣ ಸಿಹಿಯನ್ನ ಇಟ್ಟು ಅವ್ರಿಗೆ ಕುಂಕುಮವನ್ನ ಅಥವಾ ತಾಂಬೂಲವನ್ನ ಕೊಟ್ರೆ, ಆಲ್ರೆಡಿ ತಾಂಬೂಲ ಹಣ್ಣು ಹಂಪಲುಗಳನ್ನ ಕೊಡ್ತೀರಾ, ಅದ್ರ ಜೊತೆ ಏನಾದ್ರೂ ಒಂದು ಸ್ವೀಟ್ ಅನ್ನ ಇಟ್ಟು ನೀವು ತಾಂಬೂಲವನ್ನ ಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಯಾವ್ದಾದ್ರು ಒಂದು ಚಿಕ್ಕದೊಂದು ಸ್ವೀಟ್ ನ ಪ್ಯಾಕ್ ಮಾಡ್ಕೊಡಿ, ತುಂಬಾ ಒಳ್ಳೇದಾಗುತ್ತೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿ ರಾಶಿಯಲ್ಲೇ ಗುರು ಶುಕ್ರ. ಯಾಕಂದ್ರೆ 12ನೇ ಮನೆ ಶುಕ್ರ ನಿಮ್ಗೆ ರಾಶಿಗ್ ಬಂದಿರ್ತಾನೆ. ಹಾಗಾಗಿ ಅದ್ ಒಂಚೂರು ನೋಡ್ಕೊಳ್ಬೇಕಾಗತ್ತೆ. ಖರ್ಚು ಜಾಸ್ತಿ ಇರುತ್ತೆ ಮಿಥುನ ರಾಶಿಯವ್ರಿಗೆ, ಖರ್ಚು ಜಾಸ್ತಿ ಇರೋದಿರ್ಲಿ. ಮತ್ತೆ ನಿಮ್ಗೆ ನೋಡಿ ಎಂಟನೇ ಮನೆಯಲ್ಲಿ ಚಂದ್ರ ಇರ್ತಾನೆ ನಾಳೆ. ಸೊ ಈ 8ನೇ ಮನೆ ಚಂದ್ರ ನಿಮ್ಗೆ ಎಲ್ಲೋ ಒಂದ್ ಕಡೆ ದೇಹಕ್ಕೆ ಸುಸ್ತು ಮಾಡ್ಬೋದು ಅಥವಾ ಮನಸ್ಸನ್ನ ಕೆಡಿಸ್ಬೋದು. ಅದನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಅದ್ರಿಂದ ಸ್ವಲ್ಪ ನೀವು ಎಲ್ಲೋ ಒಂಚೂರು ಮಿಸ್ಟೇಕ್ ಆಗ್ತೀರಾ ಅಂತ ಹೇಳುತ್ತೆ. ಈ ಒಂದು ದಿನ ನೀವು ಎಲ್ಲೋ ಒಂದ್ ಸ್ವಲ್ಪ ನಿಮ್ಮ ಮನಸ್ಥಿತಿ ಚೆನ್ನಾಗಿರಲ್ಲ. ಅದು ಬಿಟ್ಟರೆ ಡೇ ಫುಲ್ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ 10ನೇ ಮನೆ ಶನಿ ನಿಮ್ಗೆ ಯಾವ್ದಾದ್ರು ಒಂದ್ ರೂಪದಲ್ಲಿ ಏನಾದ್ರೂ ತಗೊಳ್ಳೋ ಕೆಲ್ಸ ಕಾರ್ಯ ಇದ್ರೆ, ಏನಾದ್ರೂ ತಗೊಳ್ಳೋ ಅಂತ ಯಾವ್ದಾದ್ರು ಮೂಮೆಂಟ್ ಇದ್ರೆ ನಿಮ್ಗೆ ಖಂಡಿತವಾಗ್ಲೂ ನಿಮ್ಗೆ ನೆರವೇರುತ್ತೆ. ನಾಳೆ ಏನಾದ್ರೂ ನೀವು ತಗೊಳ್ಬೋದು, ಪರ್ಚೇಸ್ ಮಾಡ್ಬೋದು, ಏನಾದ್ರೂ ಒಂದ್ ವಸ್ತು ನಿಮ್ ಕೈಗೆ ಸಿಕ್ಕೇ ಸಿಕ್ಕುತ್ತೆ ಅಂತ ಹೇಳ್ತೀನಿ. ನಿಮ್ಗೆ ರೆಮಿಡಿ ಅಂತ ಬಂದಾಗ ನೋಡಿ, ಎಲ್ರು ಇವತ್ತು ಹಬ್ಬದ ದಿನ ಏನಾದ್ರೂ ಒಂದು ಸ್ವೀಟು, ಸಿಹಿ ತಿಂಡಿ ಏನಾದ್ರೂ ಒಂದು ಮಾಡೇ ಮಾಡಿರ್ತೀರ ನಿಮ್ಮ ಮನೆಯಲ್ಲಿ. ನೀವು ಒಂಚೂರು ಖರ್ಜೂರಕ್ಕೆ ಸಂಬಂಧಪಟ್ಟಿರೋ ಒಂದು ಡ್ರೈ ಫ್ರೂಟ್ಸ್, ಖರ್ಜೂರ ಆಗಿರ್ಬೋದು ಅಥವಾ ಖರ್ಜೂರದ ಕಾಯಿ ಆಗಿರ್ಬೋದು, ಅದನ್ನ ದೇವ್ರ ಮುಂದೆ ಇಟ್ಟು ನೀವು ಅದನ್ನ ತಿನ್ನಿ, ತುಂಬಾ ಒಳ್ಳೇದಾಗುತ್ತೆ. ಪ್ರಸಾದದ ರೂಪದಲ್ಲಿ ಒಂದೋ ಎರಡೋ ತಿನ್ನಿ, ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಕಟಕ ರಾಶಿ. ಕಟಕ ರಾಶಿಯವ್ರಿಗೆ ಸೂರ್ಯ ಬುಧ ತುಂಬಾ ಚೆನ್ನಾಗಿದ್ದಾರೆ. ರಾಶಿಯಲ್ಲೇ ಸೂರ್ಯ ಬುಧ ಇರೋದು. ಯಾರಾದ್ರೂ ಗವರ್ಮೆಂಟ್ ಕೆಲ್ಸ ಅದು ಇದು ಅಂತಂದ್ರೆ, ಯಾಕಂದ್ರೆ ಇವತ್ತಿನ ದಿನ ಎಲ್ಲರೂ ಹಬ್ಬದ ಮೂಡಲ್ಲಿರೋದ್ರಿಂದ ಈ ಹಬ್ಬಕ್ಕೆ ಸಂಬಂಧಪಟ್ಟು ನೀವ್ ಯಾರು ಎಲ್ಲೂ ಕದ್ಲಾಡಲ್ಲ ಅಂತ ಗೊತ್ತು. ಹಬ್ಬದಲ್ಲಿ ಕೂಡ ನೀವು ದೇವ್ರನ್ನ ಬೇಡ್ಕೊಳ್ಬೇಕು. ನೀವ್ ಯಾವ್ದಾದ್ರು ಅಪ್ಲಿಕೇಶನ್, ಗೌರ್ಮೆಂಟ್ ಜಾಬ್ ಆ ತರ ಇದ್ರೆ ನೀವು ದೇವ್ರನ್ನ ಬೇಡ್ಕೊಳ್ಳಿ. ಮತ್ತೆ ಶುಕ್ರ ಗುರು 12ನೇ ಮನೇಲಿ ಇರೋದ್ರಿಂದ ಇವತ್ತು ಅವರು ಕೂಡ ಫಲವನ್ನ ಕೊಟ್ಟೆ ಕೊಡ್ತಾರೆ. ಅದ್ರಲ್ಲೂ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀನಿ. ನಿಮ್ಮ ಒಂದು ದೇಹದ ಆಲಸ್ಯ ಸ್ವಲ್ಪ ಜಾಸ್ತಿ ಕಾಡುತ್ತೆ ನಿಮ್ಗೆ, ಸುಸ್ತು ಸುಸ್ತು ಕಾಡುತ್ತೆ. ಆ ಸುಸ್ತು ನಿವಾರಿಸ್ಕೊಳ್ಳೋಕೋಸ್ಕರ ನೀವು ಒಂಚೂರು ಏನೂ ಇಲ್ಲ, ಸ್ವಲ್ಪ ನೀವು ಈ ನಿಂಬೆ ಹಣ್ಣಿನ ಜ್ಯೂಸ್ ಅನ್ನ ನೀವು ಒಂಚೂರು ಸ್ವಾಲೋ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತೀರಾ. ಆ ನಿಂಬೆ ಹಣ್ಣಿನ ಜ್ಯೂಸು ಅಥವಾ ಪಾನಕವನ್ನ ನೀವು ಸೇವಿಸಿದ್ರೆ ಕಟಕ ರಾಶಿಯವ್ರಿಗೆ ತುಂಬಾ ಒಳ್ಳೇದಾಗತ್ತೆ, ನಿಮ್ಮ ಒಂದು ಆಲಸ್ಯ ದೂರ ಆಗತ್ತೆ ಅಂತ ಹೇಳ್ತೀನಿ. ಮುಂದಿನ ರಾಶಿ ಸಿಂಹ ರಾಶಿ. ರಾಶಿಯಲ್ಲಿ ಕೇತು, ಎರಡನೇ ಮನೆಯಲ್ಲಿ ಕುಜ, ತುಂಬಾ ಚೆನ್ನಾಗಿದೆ. ಹಾಗೆ ನಿಮ್ಗೆ 11ರಲ್ಲಿ ಶುಕ್ರ ಗುರು, 12ರಲ್ಲಿ ಸೂರ್ಯ ಬುಧ. ಎಲ್ಲೋ ಒಂದ್ ಕಡೆ ಮನಸ್ಥಿತಿ ಚೆನ್ನಾಗಿರಲ್ಲ, ಮನಸ್ತಾಪಗಳು, ಯಾರ ಹತ್ರನಾದ್ರೂ ಇವಾಗ ಕೆಲ್ಸದ ಒಂದು ಒತ್ತಡ ಜಾಸ್ತಿ ಇರುತ್ತೆ, ಹಬ್ಬ ಇದ್ರು ನಮ್ ಕೆಲ್ಸ ತಪ್ತಾ ಇಲ್ವಲ್ಲ ಅನ್ನೋ ಒಂದು ಒತ್ತಡ ಜಾಸ್ತಿ ಇರುತ್ತೆ, ಅದನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಅದಕ್ಕಿಂತ ಮುಖ್ಯವಾಗಿ ನಿಮ್ಗೆ ಕುಜ ತುಂಬಾ ಚೆನ್ನಾಗಿದ್ದಾನೆ. ಕುಜ ತುಂಬಾ ಚೆನ್ನಾಗಿರೋದ್ರಿಂದ ಯಾವ್ದಾದ್ರೂ ಪ್ರಾಪರ್ಟಿ ವಿಷಯ ಆಗಿರ್ಬೋದು ಅಥವಾ ನಿಮ್ಮ ವೈಯಕ್ತಿಕ ವಿಷಯ ಆಗಿರ್ಬೋದು, ಕೋರ್ಟು ಕೇಸು ಇದೆಲ್ಲವೂ ಕೂಡ ಏನಾದ್ರೂ ಇದ್ರೆ ಈ ಹಬ್ಬದ ದಿನ ನೀವು ದೇವ್ರನ್ನ ಪ್ರಾರ್ಥಿಸ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಗೆ ಬಗೆಹರಿಯುತ್ತೆ ಅಂತ ಹೇಳ್ತೀನಿ. ಮತ್ತೆ ನೀವು ಸಿಂಹರಾಶಿಯವರು ರೆಮಿಡಿ ಅಂತ ಬಂದಾಗ ಬೀದಿ ನಾಯಿಗಳಿಗೆ ಊಟ ಹಾಕಿ, ಅದ್ರಲ್ಲೂ ನಾಳೆ ಹಬ್ಬ ಏನಾದ್ರೂ ಸ್ಪೆಷಲ್ ಆಗಿ ಏನಾದ್ರೂ ಊಟ ಹಾಕಿ, ಅಥವಾ ಏನಾದ್ರೂ ಒಂದು ಬಿಸ್ಕೆಟ್, ಬ್ರೆಡ್, ಬನ್ನು ಈ ತರ ಯಾವ್ದಾದ್ರೂ ಸರಿ ಬೀದಿ ನಾಯಿಗಳಿಗೆ ಊಟ ಹಾಕಿದ್ರೆ ತುಂಬಾ ಒಳ್ಳೇದಾಗತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ನೋಡಿ, ಕುಜ ರಾಶಿಯಲ್ಲೇ ಇರ್ತಾನೆ, ಶನಿ ದೃಷ್ಟಿ ಬೀಳ್ತಾ ಇರುತ್ತೆ. ಎಲ್ರು ಕೂಡ ನಾಳೆ ಇದೇ ಕನ್ಯಾ ರಾಶಿಯಲ್ಲಿ ಹಬ್ಬ ಮಾಡ್ತಾ ಇರ್ತೀರಾ, ಕನ್ಯಾ ಲಗ್ನದಲ್ಲಿ ಹಬ್ಬ ಮಾಡ್ತಿರ್ತೀರಾ. ನಿಮ್ಮ ಒಂದು ಕನ್ಯಾ ರಾಶಿಗೆ ನಿಮ್ಮ ಧನಾಧಿಪತಿ ಶುಕ್ರ ನಿಮ್ಗೆ 11ನೇ ಮನೆಗೆ, ನಿಮ್ಮ ಎರಡನೇ ಮನೆಯ ಧನಸ್ಥಾನದ ಶುಕ್ರ ನಿಮ್ಗೆ 10ನೇ ಮನೆಗೆ ಬಂದಿರೋದು ತುಂಬಾ ಪಾಸಿಟಿವ್ ಅಂತ ಹೇಳ್ತೀನಿ. ಕೆಲ್ಸ ಕಾರ್ಯ ಏನ್ ಬೇಕಾದ್ರೂ ಕೇಳ್ಕೊಳ್ಳಿ, ನಾಳೆ ಎಲ್ಲ ನಿಮ್ಮ ಒಂದು ರಾಶಿ ಹೆಸರೇ ಎಲ್ಲರ ಬಾಯಲ್ಲಿ ಇರುತ್ತೆ. ಹಾಗಾಗಿ ನಿಮ್ಮ ರಾಶಿಯನ್ನ ನಾಳೆ ತುಂಬಾ ಕನ್ಯಾ ಲಗ್ನವನ್ನ ಕೂಡ ತುಂಬಾ ಎಲ್ಲಾರು ಎತ್ತಾಡ್ತಿರ್ತಾರೆ, ಎಲ್ಲಾರು ಕೊಂಡಾಡ್ತಿರ್ತಾರೆ. ನಿಮ್ದೇ ಟೈಮು, ನೀವು ಕೂಡ ಏನ್ ಬೇಕಾದ್ರೂ ದೇವ್ರನ್ನ ಕೇಳ್ಕೊಳ್ಳಿ, ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ತೀನಿ. ಹಬ್ಬದ ವಾತಾವರಣನ ಹಬ್ಬದ ರೀತಿಯನ್ನೇ ಆಚರಿಸಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ ಕನ್ಯಾ ರಾಶಿಯವ್ರಿಗೆ. ಹಾಗಾಗಿ ನಿಮ್ಗೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ರೆಮಿಡಿ ಅಂತಂದ್ರೆ ನೀವು ಖುಷಿಯಾಗಿ ತುಂಬಾ ಸ್ವೀಟ್ ಎಲ್ಲ ಮಾಡಿಟ್ಟಿರ್ತೀರಾ, ಮತ್ತೆ ಹಣ್ಣು ಹಂಪಲಗಳನ್ನ ಇಟ್ಟಿರ್ತೀರಾ. ಅದ್ರಲ್ಲಿ ಮುಖ್ಯವಾಗಿ ನೀವು ನೇರಳೆ ಹಣ್ಣನ್ನ ನೀವು ತಿನ್ಬೇಕಾಗತ್ತೆ. ನೇರಳೆ ಹಣ್ಣು ಅತಿ ಹೆಚ್ಚು ಉಪಯೋಗಿಸಿದ್ರೆ ನಾಳೆ ತುಂಬಾ ಒಳ್ಳೇದಾಗತ್ತೆ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿ ರಾಶಿಯಾಧಿಪತಿ ಶುಕ್ರ, ನಿಮ್ಮ ಒಂದು 9ನೇ ಮನೆಯಲ್ಲಿ ಗುರು ಶುಕ್ರ ಇರ್ತಾರೆ. ನಿಮ್ಗೆ 9ನೇ ಮನೆಯಲ್ಲಿ ಗುರು ಶುಕ್ರ ಇರೋದು ಮುಖ್ಯ ಅಲ್ಲ, ನಿಮ್ಮ ಹಿರಿಯರಿಂದ ತುಂಬಾ ಏನಾದ್ರೂ ಒಂದು ಅನುಕೂಲ ಆಗ್ತಾನೆ ಇರುತ್ತೆ. ಮತ್ತೆ ಯಾವ್ದಾದ್ರು ಪ್ರಾಪರ್ಟಿ ಬರೋದು, ದುಡ್ಡು ಬರೋದು, ಅವರ ಬ್ಲೆಸ್ಸಿಂಗ್ಸ್ ಕೂಡ ನಿಮ್ಗೆ ಅನುಕೂಲ ಅಂತ ಹೇಳ್ಬೋದು. ಜೊತೆಗೆ ಭಾಗ್ಯಸ್ಥಾನ ಅದೇ ಆಗಿರೋದ್ರಿಂದ ಯಾವ ಭಾಗ್ಯಸ್ಥಾನದಲ್ಲಿ ತುಂಬಾ ಚೆನ್ನಾಗಿರ್ತೀರಾ ನೀವು, ಏನೋ ಒಂದು ನಿಮ್ಗೆ ಹಳೆಯ ವಸ್ತುಗಳು ತುಂಬಾ ಸಿಗ್ತವೆ ಅಂತ ಹೇಳ್ತೀನಿ ತುಲಾರಾಶಿಯವರಿಗೆ. ಅದ್ ಬಿಟ್ರೆ ನೋಡಿ, ಹತ್ರಲ್ಲಿ ಸೂರ್ಯ ಬುಧ, 11ರಲ್ಲಿ ಕೇತು, 12ರಲ್ಲಿ ಕುಜ ಇರ್ತಾರೆ. ಬ್ಯಾಕ್ ಟು ಬ್ಯಾಕ್ ಎಲ್ಲ ಒಳ್ಳೆ ಗ್ರಹಗಳಿರೋದ್ರಿಂದ ವೃಶ್ಚಿಕ ರಾಶಿಯವ್ರಿಗೆ, ತುಲಾ ರಾಶಿಯವ್ರಿಗೆ ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಒಳ್ಳೇದಾಗುತ್ತೆ ಕೂಡ. ಹಾಗೆ ನಿಮ್ಗೆ ರೆಮಿಡಿ ಅಂತ ಬಂದಾಗ ತುಲಾ ರಾಶಿಯವ್ರಿಗೆ ಮುಖ್ಯವಾಗಿ ನೀವು ಶುಕ್ರನನ್ನ ಅತಿ ಹೆಚ್ಚು ಆರಾಧಿಸ್ಬೇಕಾಗುತ್ತೆ. ಹಾಗೆ ಶುಕ್ರನಿಗೆ ಸಂಬಂಧಪಟ್ಟಂತಹ ಒಂದು ಹತ್ತಿ ಹಣ್ಣಾಗಿರ್ಬೋದು, ಹತ್ತಿ ಕಾಯಿ ಆಗಿರ್ಬೋದು ಯೂಸ್ ಮಾಡಿ. ಹತ್ತಿ ಮರವನ್ನ ಕೂಡ ಮುಟ್ಟಿ ಅಂತ ಹೇಳ್ತೀನಿ. ಹಬ್ಬದ ಬಿಸಿಯಲ್ಲಿ ಯಾರು ಎಲ್ಲೂ ಹೋಗಿರಕ್ಕಿಲ್ಲ. ಹತ್ತಿ ಹಣ್ಣನ್ನು ಕೂಡ ನೀವು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಅದನ್ನ ನೀವಾಗ ನೀವು ತಂದು ತಿಂದ್ರೆ ತುಂಬಾ ಅತಿ ಹೆಚ್ಚು ಪಾಸಿಟಿವ್ ಅಂತ ಹೇಳ್ತೀನಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನೋಡಿ, ಎರಡರಲ್ಲಿ ಮೂರರಲ್ಲಿ ಚಂದ್ರ, ಮೂರರಲ್ಲಿ ಚಂದ್ರ ಇದ್ದಾಗ ಎಲ್ಲೋ ಒಂದ್ ಕಡೆ ಪ್ರಯಾಣ ಮಾಡುವಂತ ಇದು ಜಾಸ್ತಿ. ಯಾರೋ ಫ್ರೆಂಡ್ಸ್ ಬರ್ತಾರೆ, ಕರ್ಕೊಂಡ್ ಹೋಗ್ತಾರೆ, ಇಲ್ಲ ಅಕ್ಕ ತಂಗಿರು ಅಣ್ಣ ತಮ್ಮದಿರು ಇವರೆಲ್ಲ ಎಲ್ಲೋ ಒಂಚೂರು ಹೊರಗಡೆ ಹೋಗೋಣ, ಇಲ್ಲ ಅವ್ರ ಮನೆಗೆ ಹೋಗೋಣ, ಇವ್ರ ಮನೆಗೆ ಹೋಗೋಣ ಅಂತ ಎಲ್ಲೋ ಒಂಚೂರು ಓಡಾಡಿಸ್ಬಿಡ್ತಾರೆ. ಅದನ್ನ ಒಂಚೂರು ನೋಡ್ಕೊಳ್ಳಿ. ನೋಡ್ಕೊಳ್ಳಿ ಅನ್ನೋದಕ್ಕಿಂತ ತುಂಬಾ ಹ್ಯಾಪಿ ಆಗಿರ್ತೀರಾ. ಫ್ರೆಂಡ್ಸ್ ಜೊತೆ ಹೋದಾಗ ಕೂಡ ತುಂಬಾ ಹ್ಯಾಪಿ ಆಗಿರ್ತೀರಾ. ನಾಲ್ಕರಲ್ಲಿ ರಾಹು ಇರೋದ್ರಿಂದ ಮನೆಯ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಕಿರಿಕಿರಿ ಇರುತ್ತೆ ವೃಶ್ಚಿಕ ರಾಶಿಯವ್ರಿಗೆ, ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಮತ್ತೆ ಮಕ್ಳು ಓಕೆ, ಮಕ್ಳಲ್ಲಿ ಪಾಪ ಒತ್ತಡನ ಹೇರ್ಬೇಡಿ ಅಂತ ಹೇಳ್ತೀನಿ. ಹಬ್ಬ ಅದು ಇದು ಅನ್ಕೊಂಡು ಮಕ್ಕಳ ಮೇಲೆ ಒತ್ತಡವನ್ನ ಹೇಳ್ಬೇಡಿ. ಮತ್ತೆ ಗುರು ಶುಕ್ರ ಒಟ್ಟಿಗೆ ಇರೋದ್ರಿಂದ ನಿಮ್ಗೆ ಅವರಿಂದ ನಿಮ್ಗೆ ಏನಪ್ಪ ಲಾಭ ಅಂತಂದ್ರೆ, ಯಾಕಂದ್ರೆ ನಿಮ್ಗೆ ಏಳನೇ ಅವನಾಗಿ ಎಂಟಕ್ಕೆ ಹೋಗಿರ್ತಾನೆ ಶುಕ್ರ. ಹಾಗೆ ಗುರು ನಾಲ್ಕನೇ ಅವನು ಐದನೇ ಅವನಾಗಿ ಎಂಟಕ್ಕೆ ಹೋಗಿರ್ತಾನೆ. ಸೊ ಇದೊಂಚೂರು ನೋಡ್ಕೊಳ್ಬೇಕಾಗುತ್ತೆ. ಆದ್ರೂ ಮಕ್ಕಳ ವಿಚಾರ ಅಂತ ಬಂದಾಗ ಮಕ್ಳಿಗೆ ಎಲ್ಲೋ ಸ್ವಲ್ಪ ಆಲಸ್ಯ ಆಗಿರ್ಬೋದು. ಆ ಗಂಡ ಹೆಂಡತಿ ಗುರು ಶುಕ್ರ ಎರಡೂ ಸೇರಿರೋದ್ರಿಂದ ಗಂಡ ಹೆಂಡತಿ ಕೂಡ ತುಂಬಾ ಚೆನ್ನಾಗಿರ್ತೀರಾ ಅಂತ ಹೇಳ್ತೀನಿ. ವೃಶ್ಚಿಕ ರಾಶಿಯವರಿಗೆ ರೆಮಿಡಿ ಅಂತ ಬಂದಾಗ ನೋಡಿ, ನೀವು ಒಂದು ತುಂಡು ಗಂಧವನ್ನ ಇಟ್ಕೊಳ್ಳೋದು, ಗಂಧದ ಒಂದು ಬೊಟ್ಟನ್ನ ಇಟ್ಕೊಳ್ಳೋದು, ಗಂಧವನ್ನ ಮೈಗೆ ಲೇಪಿಸ್ಕೊಳ್ಳೋದು, ಅಥವಾ ಈ ಗಂಧವನ್ನ ಕಲ್ಸಿರುವಂತ ಒಂದೆರಡು ತೀರ್ಥದಲ್ಲಿ ಒಂದ್ ಚಿಟಿಕೆ ಗಂಧವನ್ನ ಹಾಕಿ ಆ ತೀರ್ಥನ ಒಂದೆರಡು ಸ್ಪೂನ್ ಕುಡಿದ್ರು ಸಾಕು, ತುಂಬಾ ಪಾಸಿಟಿವ್ ಆಗುತ್ತೆ, ತುಂಬಾ ವೈಬ್ರೇಷನ್ ಕೂಡ ಇರುತ್ತೆ. ಹಾಗೆ ಮುಂದಿನ ರಾಶಿ ಧನುರ್ ರಾಶಿ. ಧನುರ್ ರಾಶಿಯಲ್ಲಿ ನೋಡಿ, ಧನುರ್ ರಾಶಿಗೆ ಎರಡನೇ ಮನೆಯಲ್ಲಿ ಚಂದ್ರ, ಮೂರನೇ ಮನೆಯಲ್ಲಿ ರಾಹು, ನಾಲ್ಕನೇ ಮನೆಯಲ್ಲಿ ಶನಿ. ನಾಲ್ಕನೇ ಮನೆಯಲ್ಲಿ ಶನಿ ಇರೋದ್ರಿಂದ ಯಾವ್ದಾದ್ರು ವೆಹಿಕಲ್ ಪ್ಲಾನಿಂಗ್ ಗೀನಿಂಗ್ ಇದ್ರೆ ಇವತ್ತು ತುಂಬಾ ಚೆನ್ನಾಗಿರುತ್ತೆ, ತಗೊಳ್ಬಹುದು ಅಂತ ಹೇಳ್ತೀನಿ. ಹಾಗೆ ರಾಹುವಿನ ಏನಪ್ಪಾ ಅಂತಂದ್ರೆ ಸ್ವಲ್ಪ ಅಣ್ಣ ತಂಗಿ ಅಕ್ಕ ತಂಗಿ ಜೊತೆ ತುಂಬಾ ಹುಷಾರಾಗಿರಿ ಅಂತ ಹೇಳ್ತೀನಿ. ಮತ್ತೆ ಗುರು ಶುಕ್ರರು ಕೂಡ ನಿಮ್ಗೆ ಏಳನೇ ಮನೇಲಿ ಬರ್ತಾರೆ, ನೇರ ನೇರ ದೃಷ್ಟಿ ಇರುತ್ತೆ. ಹಾಗಾಗಿ ಗುರು ಶುಕ್ರರನ್ನ ನೋಡ್ಕೊಳ್ಳಿ. ಸ್ವಲ್ಪ ಗಂಡ ಹೆಂಡತಿ ತುಂಬಾ ಚೆನ್ನಾಗಿರ್ತೀರಾ ನೀವು. ಧನುರಾಶಿಯವರು ತುಂಬಾ ಏಳಿಗೆಯನ್ನು ಕೂಡ ಹೊಂದುತ್ತೀರಾ. ಹಾಗೆ ಎಂಟರಲ್ಲಿ ಸೂರ್ಯ ಬುಧ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಕೋರ್ಟು ಕೇಸು, ದೊಡ್ಡವರಿಂದ ಮನಸ್ತಾಪ, ದೊಡ್ಡವ್ರು ಏನಾದ್ರು ಅನ್ಬಿಡೋದು, ಮನೆಯ ಹಿರಿಯರು ಏನಾದ್ರು ನಿಮ್ಗೆ ನೋವ್ಸೋದು, ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಇದನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ.
ಜೊತೆಗೆ ನೋಡಿ ನಿಮ್ಗೆ ಕುಜ ತುಂಬಾ ಚೆನ್ನಾಗಿದ್ದಾನೆ. ಕುಜ ನಿಮ್ಗೆ 10ನೇ ಮನೇಲಿ ಬಂದಿರೋದ್ರಿಂದ, 9ನೇ ಮನೇಲಿ ಕುಜ ಇರೋದ್ರಿಂದ ನೀವು ಕೂಡ ಭಾಗ್ಯಸ್ಥಾನ ತುಂಬಾ ಚೆನ್ನಾಗಿದೆ ನಿಮ್ಗೆ. ಹಾಗಾಗಿ ನಿಮ್ಗೆ ಯಾವ್ದಾದ್ರು ಆಸ್ತಿ ಸಿಕ್ಬೋದು ಅಥವಾ ಭೂಮಿ ವಿಷಯದಲ್ಲಿ ಎಲ್ಲಾದ್ರೂ ಲಾಭ ಸಿಕ್ಬೋದು. ಹೀಗೆ ಭೂ ವ್ಯವಹಾರ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ತೀನಿ. ನಿಮ್ಗೆ ರೆಮಿಡಿ ಏನಪ್ಪಾ ಅಂತಂದ್ರೆ ಮಕರ ರಾಶಿಯವರಿಗೆ ಮುಖ್ಯವಾಗಿ ರೆಮಿಡಿ ಏನಪ್ಪಾ ಅಂತಂದ್ರೆ ನೋಡಿ, ನೀವು ನೇರಳೆ ಮರವನ್ನ ಕೂಡ ಮುಟ್ಟಿದ್ರು ನಿಮ್ಗೆ ತುಂಬಾ ಪಾಸಿಟಿವ್ ಆಗುತ್ತೆ. ನೇರಳೆಯ ಗಿಡವನ್ನ ಕೂಡ ನೀವು ನೇರಳೆ ಹಣ್ಣನ್ನಾದ್ರೂ ತಿನ್ಬೋದು, ಮರವನ್ನ ಇಟ್ಕೋಬಹುದು, ಅಥವಾ ಅದ್ರ ಒಂದು ಎಲೆ ಕೂಡ ನೀವು ಇವತ್ತೆಲ್ಲ ಇಟ್ಕೊಂಡಿದ್ರೆ ತುಂಬಾ ಪಾಸಿಟಿವ್ ಆಗುತ್ತೆ ಅಂತ ಹೇಳ್ತೀನಿ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಲಗ್ನದ ರಾಶಿಯಲ್ಲೇ ಚಂದ್ರ ಇರೋದ್ರಿಂದ ಮನ್ಸು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಓಡ್ತಾ ಇರುತ್ತೆ. ಯಾವ್ದ್ ಮಾಡಿದ್ರೆ ಒಳ್ಳೇದು, ಯಾವ್ದ್ ಮಾಡಿದ್ರೆ ಕೆಟ್ಟದ್ದು, ತುಂಬಾ ಕನ್ಫ್ಯೂಷನ್ ಅಲ್ಲಿ ಇರ್ತೀರಾ. ಹಾಗಾಗಿ ಆ ಕನ್ಫ್ಯೂಷನ್ ಬೇಡ. ಎರಡನೇ ಮನೆ ರಾಹು, ಮೂರನೇ ಮನೆ ಶನಿ, ಸ್ವಲ್ಪ ಹುಷಾರಾಗಿರಿ. ಕುಟುಂಬದವರಾಗಿರ್ಬೋದು, ಹೊರಗಡೆಯವರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೀನಿ. ಆರರಲ್ಲಿ ಗುರು ಶುಕ್ರ, ಆರರಲ್ಲಿ ಗುರು ಶುಕ್ರ ಇರೋದ್ರಿಂದ ನಿಮ್ಗೆ ನೋಡಿ ಎಲ್ಲೋ ಒಂದ್ ಕಡೆ ಹಿತ ಶತ್ರುಗಳು ಜಾಸ್ತಿ ಆಗ್ತಾರೆ. ತುಂಬಾ ಗೊತ್ತಿರೋರ್ ಜೊತೆ ಮಾತ್ ಬಿಟ್ಬಿಡ್ತೀರಾ, ಅದನ್ನ ಒಂಚೂರು ನೋಡ್ಕೊಳ್ಳಿ, ಅವಾಯ್ಡ್ ಮಾಡ್ಕೊಳ್ಳಿ. ಸೂರ್ಯ ಬುಧ ಇರೋದ್ರಿಂದ ನಿಮ್ಮ ಹೆಂಡತಿ ನಿಮ್ಮ ಮನೆಯಲ್ಲಿ ಸ್ವಲ್ಪ ಎಲ್ಲೋ ಮನಸ್ತಾಪ ಆದ್ರೂ ಕಿಟಕಿಟಿ ಅಂತಿರ್ತಾರೆ. ಹಬ್ಬದ ವಾತಾವರಣ ಏನು ಮಾಡಕ್ಕಾಗಲ್ಲ. ಹಾಗೆ ಕೇತು ಮತ್ತೆ ಕುಜ 8ರಲ್ಲಿ ಕೇತು 9ರಲ್ಲಿ ಕುಜ ಇರೋದ್ರಿಂದ ನಿಮ್ಮ ಒಂದು ಬ್ಯಾಕ್ ಟು ಬ್ಯಾಕ್ ನಿಮ್ಗೆ ಹಿರಿಯರ ಒಂದು ಆಶೀರ್ವಾದ ಇದ್ದೇ ಇರುತ್ತೆ. ಹಿರಿಯರ ಕಡೆಯಿಂದ ಏನಾದ್ರೂ ಒಂದು ಗಿಫ್ಟ್ ಕೂಡ ನಿಮಗ್ ಬರ್ಬೋದು ಅಂತ ಹೇಳ್ತೀನಿ ವೃಶ್ಚಿಕ ಮಕರ ರಾಶಿಯವರಿಗೆ. ಹಾಗಾಗಿ ಸ್ವಲ್ಪ ನೋಡ್ಕೊಳ್ಳಿ. ರೆಮಿಡಿ ಅಂತ ಬಂದಾಗ ನೋಡಿ, ಹಿರಿಯರನ್ನ ತುಂಬಾ ಆರಾಧಿಸಿ, ಅವ್ರನ್ನ ಗೌರವಿಸಿ, ಅವ್ರಿಗೊಂದ್ ಜೊತೆ ಬಟ್ಟೆ ತಕೊಡಿ, ಅವ್ರಿಗೆ ಹಣ್ಣು ಕೊಡಿ, ಸ್ವೀಟ್ ಕೊಡಿ. ಏನ್ ಮಾಡಿದ್ರು ಕೂಡ ಅವ್ರು ಖುಷಿ ಆದ್ರೆ ನೀವು ತುಂಬಾ ಖುಷಿ ಆಗ್ತೀರಿ ಅಂತ ಹೇಳ್ತೀನಿ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿ ರಾಹು ರಾಶಿಯಲ್ಲೇ ಇರ್ತಾನೆ. ರಾಶಿಯಾಧಿಪತಿ ಶನಿ ಎರಡನೇ ಮನೆಗೆ ಹೋಗಿರೋದು ತುಂಬಾ ಅದ್ಭುತ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಕುಟುಂಬ ಆಗಿರ್ಬೋದು, ನಿಮ್ಮ ಒಂದು ದುಡ್ಡು ಕಾಸು ಹಣಕಾಸು ವಿಚಾರದಲ್ಲಿ ತುಂಬಾ ಚೆನ್ನಾಗಿರ್ತೀರಿ. ಹಾಗೆ ಚಂದ್ರ 12ನೇ ಮನೆಗೆ ಬಂದಿರೋದು ಎಲ್ಲೋ ಮನಸ್ಸು ಕೆಡುತ್ತೆ, ಮನಸ್ಥಿತಿ ಕೆಡುತ್ತೆ, ನೆಮ್ಮದಿ ಇರಲ್ಲ, ಏನೋ ಒಂದು ಕಸಿವಿಸಿ, ಏನಾದ್ರೂ ಒಂದು ಒಂಥರ ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವಂತ ಒಂದು ಯಾವ್ದು ಒಂದು ಮನಸ್ಸು ಇರೋದಿಲ್ಲ. ಹಾಗಾಗಿ ಅದನ್ನ ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬೇಕು ಅಂತ ಹೇಳ್ತೀನಿ ಕುಂಭರಾಶಿಯವರು. ಹಾಗೆ ನೋಡಿ, ಗುರು ಶುಕ್ರ ನಿಮ್ಗೆ 5ನೇ ಮನೇಲಿ ಇರೋದ್ರಿಂದ ನಿಮ್ಮ ಮಕ್ಕಳಿಂದ ನೀವು ತುಂಬಾ ಹ್ಯಾಪಿಯಾಗಿರ್ತೀರಾ, ಮಕ್ಳು ನಿಮ್ ಜೊತೆ ತುಂಬಾ ಚೆನ್ನಾಗಿರ್ತಾರೆ. ಮತ್ತೆ 6ರಲ್ಲಿ ಸೂರ್ಯ ಬುಧ ಇರೋದ್ರಿಂದ ಎಲ್ಲೋ ಕಾನೂನು ಹೇಳ್ದೆ ಅಲ್ವಾ, ಕಾನೂನು ವ್ಯವಸ್ಥೆ ಸ್ವಲ್ಪ ಹಂಗೆ ಹಿಂಗೆ ಯಾವ್ದಾದ್ರು ಒಂದು ಇದು ಇರುತ್ತೆ. ಅದ್ ಬಿಟ್ರೆ ನೋಡ್ರಿ, 7ರಲ್ಲಿ ಕೇತು, 8ರಲ್ಲಿ ಕುಜ. 8ರಲ್ಲಿ ಕುಜ ಇರೋದ್ರಿಂದ ಅದ್ರಲ್ಲೂ ನಿಮ್ಮ ಕುಂಭರಾಶಿ ಧನಿಷ್ಠ ನಕ್ಷತ್ರದವ್ರು ಯಾರಿರ್ತೀರಾ, ನಕ್ಷತ್ರಾಧಿಪತಿ ಕುಜ 8ಕ್ಕೆ ಹೋಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಗೆ ಮನಸ್ತಾಪ ಆಗ್ತಾ ಇರುತ್ತೆ. ಜಗಳ, ಯಾರ ಮೇಲಾದ್ರೂ ಸುಮ್ನೆ ಕೂಗಾಡ್ಬಿಡೋದು, ಯಾರ ಹತ್ರನಾದ್ರೂ ಜಗಳ ಮಾಡ್ಕೊಳ್ಳೋದು, ಈ ತರ ಆಗ್ತಿರುತ್ತೆ. ಅದನ್ನ ಒಂಚೂರ್ ಕಂಟ್ರೋಲ್ ತಗೊಳ್ಳಿ. ಈ ಒಂದು ಸಮಸ್ಯೆ ನಿಮ್ಗೆ ಒಂದು ತಿಂಗಳವರೆಗೂ ಕಾಡಬಹುದು. ಹಾಗಾಗಿ ಕುಂಭರಾಶಿಯವರು ಹುಷಾರಾಗಿರಿ ಅಂತ ಹೇಳ್ತೀನಿ. ನೀವು ಕೂಡ ರೆಮಿಡಿ ಏನಪ್ಪಾ ಅಂತಂದ್ರೆ ನೋಡಿ, ಹಾಲು ಅಥವಾ ನೀರನ್ನ ಹಾಲನ್ನ ಅತಿ ಹೆಚ್ಚು ನೀವು ನಾಳೆ ಒಂದಿನ ಹಬ್ಬ ಇರೋದ್ರಿಂದ ಯಾರಿಗಾದ್ರೂ ದಾನವನ್ನ ಮಾಡಿ, ಹಾಲನ್ನ ಯಾವ್ದಾದ್ರು ಟೆಂಪಲ್ ಕೊಡಿ ಅಥವಾ ಯಾರಿಗಾದ್ರೂ ಬಡವ್ರಿಗೆ ಹಾಲನ್ನ ಕೊಡಿ, ತುಂಬಾ ಒಳ್ಳೇದಾಗುತ್ತೆ ಕುಂಭರಾಶಿಯವ್ರಿಗೆ. ಮುಂದಿನ ರಾಶಿ ಕಡೆಯ ರಾಶಿ ಮೀನರಾಶಿ. ಮೀನರಾಶಿಗೆ 7ರಲ್ಲಿ ರಾಶಿಯಲ್ಲಿ ಶನಿ, ಸಪ್ತಮದಲ್ಲಿ ಕುಜ. ಕುಜ ಎರಡನೇ ಮನೆಯ ಅಧಿಪತಿ, ಎರಡನೇ ರಾಶಿಯ ಅಧಿಪತಿ ಕುಜ ಸಪ್ತಮಕ್ಕೆ ಹೋಗಿರೋದು ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ಯಾಕಂದ್ರೆ ಅವನ ಒಂದು ಏಳನೇ ಮನೆಯ ಒಂದು ಏನಿರುತ್ತೆ ಪಾರ್ಟ್ನರ್ಶಿಪ್ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು, ಇವ್ರ ಕಡೆಯಿಂದ ನೀವು ತುಂಬಾ ನೀವು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಂದ್ರೂ ಯಾರಾದ್ರೂ ನಿಮ್ಗೆ ಏನಾದ್ರೂ ಲಾಭವನ್ನ ತಂದ್ಕೊಡ್ತಾರೆ ಅಂತ ಹೇಳ್ತೀನಿ. ಹಾಗೆ ನಾಲ್ಕನೇ ಮನೆಯಲ್ಲಿ ಶುಕ್ರ ಗುರು ಇರೋದ್ರಿಂದ ತುಂಬಾ ನೀವು ಏನೋ ನಿಮ್ ಮನೆ ನಿಮ್ ಮಠ ಏನಾದ್ರೂ ನೀವು ಅನ್ಕೊಳ್ತಿದ್ರೆ ಖಂಡಿತವಾಗ್ಲೂ ನಾಳೆ ಅದು ನೆರವೇರ್ಬೋದು. ನಿಮ್ಮ ಒಂದು ಪೂಜೆಯ ಫಲ ಕೂಡ ನಿಮಗ್ ಕೊಡುತ್ತೆ, ಫಲಿಸುತ್ತೆ ಅಂತ ಹೇಳ್ತೀನಿ. ಐದರಲ್ಲಿ ಸೂರ್ಯ ಬುಧ ಇರ್ತಾರೆ. ಸೊ ಐದನೇ ಮನೇಲಿ ಸೂರ್ಯ ಬುಧ ಇರೋದು ತುಂಬಾ ಒಳ್ಳೇದೆ. ನಿಮ್ ಮಕ್ಳಿಗೆ ಒಳ್ಳೆ ಜಾಬ್ ಸಿಕ್ಬೋದು, ಗೌರ್ಮೆಂಟ್ ಏನೋ ಒಂದು ನಾಳೆ ಒಂದು ಸಂತಸದ ಮಕ್ಕಳಿಂದ ಒಂದು ಖುಷಿ ವಿಷಯನ ಕೇಳ್ಪಡ್ತೀರಿ ಅಂತ ಹೇಳ್ತೀನಿ. ಆರರಲ್ಲಿ ಕೇತು ಇದ್ರೆ ಸ್ವಲ್ಪ ನೋಡ್ಕೊಳ್ಳಿ. ಈ ಎಲ್ಲಾ ಖುಷಿ ಕೊಡುವಂತ ವಿಷಯದಲ್ಲಿ ಅದೇನ್ ನಿಮ್ಗೆ ಇಂಪಾರ್ಟೆಂಟ್ ಅಲ್ಲ. ಮತ್ತೆ ಏಳರಲ್ಲಿ ಕುಜ ಹೇಳದ್ನಲ್ಲ, ಸಪ್ತಮದಲ್ಲಿ ಕುಜ ಇದ್ರೆ ಪಾರ್ಟ್ನರ್ಶಿಪ್ ಚೆನ್ನಾಗಿರುತ್ತೆ, ಹೆಂಡತಿಯ ವಿಚಾರದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮುಖ್ಯವಾಗಿ 12ರಲ್ಲಿ ರಾಹು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಗೆ ನಿಮ್ಮ ಮನಸ್ಥಿತಿ ಕೂಡ ಸ್ವಲ್ಪ ಕೆಡುತ್ತೆ. ಮತ್ತೆ 11ರಲ್ಲಿ ಚಂದ್ರ ಇರೋದ್ರಿಂದ ನಿಮ್ಮ ಒಂದು ಬಿಸ್ನೆಸ್ ಅಲ್ಲಿ ಏನೋ ಒಂಥರ ಏಳಿಗೆಯನ್ನ, ಮನಃಶಾಂತಿ, ನೆಮ್ಮದಿಯನ್ನ ಕೂಡ ಕಾಣ್ತೀರಿ ನೀವು ಮೇಷರಾಶಿಯವರು. ಸ್ವಲ್ಪ ಮೇಷರಾಶಿಯಲ್ಲಿ ನಿಮ್ಗೆ ರಾಶಿಯಾಧಿಪತಿ ಕುಜ ನಿಮ್ಗೆ ಏಳನೇ ಮನೆಗೆ ಬಂದ್ರೆ ತುಂಬಾ ಪ್ಲಸ್ ಪಾಯಿಂಟ್ ಅಂತ ಹೇಳ್ತೀನಿ. ಹಾಗಾಗಿ ನಿಮ್ಮ ಒಂದು ಮೀನ ರಾಶಿಯವರ ಡೇ ತುಂಬಾ ಚೆನ್ನಾಗಿದೆ. ಖುಷಿಯಾಗಿ ಹಬ್ಬ ಮಾಡಿ, ಹಬ್ಬದಲ್ಲಿ ಕೇಳ್ಕೊಳ್ಳಿ ಅಂತ ಹೇಳ್ತೀನಿ. ರೆಮಿಡಿ ಅಂತ ಬಂದಾಗ ನೀವು ಸ್ವಲ್ಪ ಪುಳಿಯೋಗರೆ, ಅತಿ ಹೆಚ್ಚು ಈ ಎಳ್ಳು ಯೂಸ್ ಮಾಡಿರೋಂತ ಪುಳಿಯೋಗರೆನೋ ಹುಳಿ ಅನ್ನವನ್ನು ನಾಳೆ ಒಂದ್ 2 ಸ್ಪೂನ್ ತಿನ್ನಿ, ತುಂಬಾ ಒಳ್ಳೇದಾಗತ್ತೆ. ಈ ಒಂದು ರೆಮಿಡೀಸ್ ಎಲ್ಲ ಮಾಡ್ಕೊಳ್ಳಿ ನಾಳೆ. ಹಾಗೆ ಹಬ್ಬ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಹಾಗೆ ಎಲ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಈ ನನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದ ವೀಕ್ಷಕರೇ.